Agni, forever on fire.
ಯುಪಿಯಲ್ಲಿ 5ನೇ ದಿನ ಜೋರಾಗಿದೆ UPPSC ಪರೀಕ್ಷೆ ಹೋರಾಟ. UPPSC ಹೊಸ ನಿಯಮ ರದ್ದತಿ ಆದ ಬಳಿಕವೂ ಕೂಡ ಪ್ರತಿಭಟನೆ ತೀವ್ರ ಸ್ವರೂಪವನ್ನು ಪಡ್ಕೊಂಡಿದೆ. ಉತ್ತರ ಪ್ರದೇಶದ ಮೂಲೆ ಮೂಲೆಯಿಂದ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. RO ARO ಪರೀಕ್ಷೆಯನ್ನು ಒಂದೇ ಶಿಫ್ಟಲ್ಲಿ ಮಾಡಬೇಕು ಅಂತ ಅವರ ಆಗ್ರಹ ಇದೆ. ಒಂದೇ ಶಿಫ್ಟಲ್ಲಿ ಮಾಡಿ ಮುಗಿಸ್ಬಿಡಿ, ಒಂದೊಂದು ಎಕ್ಸಾಮ್ ಒಂದೊಂದು ದಿನ, ಈಗ ಒಂದು ಸ್ವಲ್ಪ ಹೊತ್ತು ನವಂಬರ್ 22ಕ್ಕೋ 23ಕ್ಕೋ 24ಕ್ಕೋ ಆವಾಗೊಂದಷ್ಟು ಎಕ್ಸಾಮು, ಇಂಥದ್ದು ಮಾಡ್ತಾ ಮಾಡ್ತಾ ಪರೀಕ್ಷೆ ಕ್ವಶನ್ ಪೇಪರ್ ಲೀಕ್ ಆಗ್ತವೆ, ಸಮಸ್ಯೆ ಆಗುತ್ತೆ. ಅದರ ನಡುವಿನಲ್ಲಿ ಕೆಲವು ರಾಜಕೀಯಗಳಾಗಬಹುದು, ಮೋಸ ನಡೆಯಬಹುದು, ಹಣಕಾಸು ಆ ಕಡೆ ಈ ಕಡೆ ಓಡಾಡಬಹುದು, ಅರ್ಹರಿರ್ತಕ್ಕಂಥವ್ರಿಗೆ ಕೆಲಸ ಸಿಗದೆ ಹೋಗಬಹುದು. ಏನೇ ಪರೀಕ್ಷೆ ಇದ್ದರೂ ಒಂದ್ಸರಿ ಮಾಡಿ ಮುಗಿಸ್ಬಿಡಿ. ಈ ಗ್ಯಾಪ್ ತೊಗೊಂಡು ಗ್ಯಾಪ್ ತೊಗೊಂಡು ಮಾಡೋದ್ರಿಂದ ಅಲ್ಲಿ ಬೇಕಾದಷ್ಟು ರೀತಿಯಲ್ಲಿ ವ್ಯವಹಾರಗಳಾಗಬಹುದು ಅಂತ ವಿದ್ಯಾರ್ಥಿಗಳ ಆತಂಕ. ಆಯೋಗನೇ ಬೇಕಿಲ್ಲ, ಸರ್ಕಾರದ ನಿರ್ಧಾರನೇ, ಈ ಆಯೋಗನೇ ಬೇಕಾಗಿಲ್ಲ ನಮಗೆ, ಸರ್ಕಾರದ ನಿರ್ಧಾರ ಹಿಂದಕ್ಕೆ ತಗೊಳ್ಳಿ ಅಂತ ಕೂಡ ಆಗ್ರಹ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಚಪ್ಪಾಳೆನೂ ಹೊಡಿತಾ ಇದ್ದಾರೆ, ಅಲ್ಲಿ ಪಾತ್ರೆ ಬಾರಿಸ್ತಾ ಇದ್ದಾರೆ, ಗಂಟೆ ಬಾರಿಸ್ತಾ ಇದ್ದಾರೆ, ವಿಭಿನ್ನ ರೀತಿಯಲ್ಲಿ ಹೋರಾಟವನ್ನು ಈ ಭಾಗದಲ್ಲಿ ಮಾಡ್ತಾ ಇದ್ದಾರೆ. ಯುವಕರ ಪ್ರತಿಭಟನೆ ಇದು. ನಿನ್ನೆ ಒಂದೇ ಒಂದು ದಿನ ಪರೀಕ್ಷೆಗೆ ಆಗಲೇಬೇಕಿದು, ಒಂದೇ ಒಂದು ದಿನದಲ್ಲೇ ಪರೀಕ್ಷೆ ಮಾಡಿ ಮುಗಿಸ್ಬೇಕು ಅಂತ ಕೂಡ ವಿದ್ಯಾರ್ಥಿಗಳು ಆಗ್ರಹ ಮಾಡ್ತಾ ಇದ್ದಾರೆ.
PCS प्रारंभिक परीक्षा 2024 को सैद्धांतिक रूप से पूर्व के भांति एक दिवस में कराए जाने का निर्णय लिया गया। सहायक समीक्षा अधिकारी आदि प्रारंभिक परीक्षा 2023 को पारदर्शी, गुणधर्मिता एवं सूचितापूर्ण ढंग से संपन्न कराने के उद्देश्य से सारे तथ्यों का समेत करने हेतु आयोग द्वारा समिति का गठन किया गया है, जो सभी पहलुओं पर विचार कर अधिशीघ्र अपनी रिपोर्ट प्रस्तुत करेगी। आयोग PCS प्रारंभिक परीक्षा 2024 को सैद्धांतिक रूप से पूर्व के भांति एक दिवस में कराए जाने का निर्णय लिया गया।
ತಿಳಿಸ್ಕೊಳ್ಳೋಕೆ ಇದೀಗ ಸಂತೋಷ ಇದ್ದರೆ ಸಂತೋಷ. ಉತ್ತರ ಪ್ರದೇಶದಲ್ಲಿ ಈಗ ಪರೀಕ್ಷೆ ಒಂದೇ ಹಂತದಲ್ಲಿ ಆಗಬೇಕು ಅಂತೇಳಿ ಅವರ ಆತಂಕ ಏನು? ಬೇರೆ ಬೇರೆ ದಿನಗಳಲ್ಲಿ ಎಕ್ಸಾಮ್ ನಡೆದಾಗ ಗ್ಯಾಪ್ ಕೊಟ್ಟಾಗ ಅವ್ಯವಹಾರಗಳಾಗಬಹುದು, ಪ್ರಶ್ನೆ ಪತ್ರಿಕೆ ಲೀಕ್ ಆಗಬಹುದು, ಇಂಥದ್ದೆಲ್ಲ ಇದೆಯಲ್ಲ. UPPSC ಇದ್ರ ಬಗ್ಗೆನೇ ಬಹಳ ಕಿಡಿಕಾರ್ತಾ ಇದ್ದಾರೆ ವಿದ್ಯಾರ್ಥಿಗಳು. ಸರ್ಕಾರ ಏನು ಮಾಡ್ತಾ ಇದೆ ಈಗ ಅಂತ?
ರಮಾಕಾಂತ್, ಸರ್ಕಾರ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಆಯೋಗ ರಚನೆ ಮಾಡುವಂತಹ ಮಾತನ್ನ ಹೇಳ್ತಾ ಇದೆ. ಆದರೆ ಸರ್ಕಾರ ಇದೇ ವಿಚಾರವನ್ನ ಮುಂಚೆನೆ ವಿದ್ಯಾರ್ಥಿಗಳ ಜೊತೆಗೆ, ವಿದ್ಯಾರ್ಥಿ ಮುಖಂಡರ ಜೊತೆಗೆ ಚರ್ಚೆ ಮಾಡಿ ಈ ನಿರ್ಧಾರವನ್ನು ತೆಗೆದುಕೊಳ್ಳಬಹುದಾಗಿತ್ತು. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಚರ್ಚೆ ಮಾಡದೆ UPPSC ಪರೀಕ್ಷೆಯಲ್ಲಿ ಒಂದು ಬಹುದೊಡ್ಡ ಬದಲಾವಣೆಗೆ ಮುಂದಾಗಿದ್ದಂತಹ ಸರ್ಕಾರದ ವಿರುದ್ಧ ಒಂದು ತೀವ್ರತರವಾಗಿ ಆಕ್ರೋಶ ವ್ಯಕ್ತವಾಯಿತು. ವಿದ್ಯಾರ್ಥಿಗಳು ಇವತ್ತು ಹೇಳ್ತಾ ಇರುವಂಥದ್ದು, ನಮ್ಮ ದೇಶದಲ್ಲಿ ಒನ್ ನೇಷನ್ ಒನ್ ಎಲೆಕ್ಷನ್ ಅಂತ ಹೇಳಲಾಗತ್ತೆ. ರಾಜಕಾರಣಿಗಳು ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಲಾಭಕ್ಕಾಗಿ ಇಡೀ ದೇಶದಾದ್ಯಂತ ಒಂದೇ ದಿನದಲ್ಲಿ, ಒಂದೇ ಹಂತದಲ್ಲಿ ಚುನಾವಣೆ ನಡೆಸಬೇಕು, ಎಲ್ಲ ಚುನಾವಣೆಗಳನ್ನು ಕೂಡ ನಡೆಸಬೇಕು ಅಂತ ಅನೇಕ ಕಾನೂನುಗಳಲ್ಲಿ ಬದಲಾವಣೆ ಕೂಡ ತರ್ತಾರೆ. ಆದರೆ ಒಂದೇ ದಿನದಲ್ಲಿ ಏನು ಪರೀಕ್ಷೆ ಬರೆಯೋದಕ್ಕೆ ವಿದ್ಯಾರ್ಥಿಗಳಿಗೆ ಅವಕಾಶ ಮಾಡಿಕೊಡೋದಕ್ಕೆ ಸರ್ಕಾರದ ಕೈಯಲ್ಲಿ ಆಗೋದಿಲ್ವಾ ಅನ್ನುವಂತಹ ಪ್ರಶ್ನೆಯನ್ನ ಇವತ್ತು ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಐದನೇ ದಿನಕ್ಕೆ ಇವತ್ತು ಹೋರಾಟ ಕಾಲಿಟ್ಟಿದೆ. 4 ದಿನಗಳಲ್ಲಿ ರಾಜ್ಯ ಸರ್ಕಾರ ಆ ವಿದ್ಯಾರ್ಥಿಗಳ ಮುಂದೆ ಮಂಡಿ ಊರುವಂತಹ ಒಂದು ಪರಿಸ್ಥಿತಿ ಎದುರಾಯಿತು. ಇದಕ್ಕೆ ಪ್ರಮುಖ ಕಾರಣ ಕೂಡ ಇದೆ. ಯಾಕಂದ್ರೆ ಇವತ್ತು UPPSC ಆಯೋಗದ ಕಚೇರಿ ಏನಿದೆ, ಆ ಕಚೇರಿಯ ಸುತ್ತಮುತ್ತಲೂ ಸರಿಸುಮಾರು 15,000 ವಿದ್ಯಾರ್ಥಿಗಳು ಬೀಡುಬಿಟ್ಟಿದ್ದಾರೆ. ಎಲ್ಲಿವರೆಗೆ ಸರ್ಕಾರ ತನ್ನ ನಿರ್ಧಾರವನ್ನ ಕೈ ಬಿಡೋದಿಲ್ಲ ಅಲ್ಲಿವರೆಗೆ ನಾವು ಮನೆಗೆ ವಾಪಸ್ ತೆರಳೋದಿಲ್ಲ, ಎಲ್ಲಿವರೆಗೂ ಅಧಿಕೃತವಾಗಿ ನೋಟಿಸ್ ನಮ್ಮ ಕೈ ಕೊಡೋದಿಲ್ಲ ಅಲ್ಲಿವರೆಗೂ ನಾವು ವಾಪಸ್ ಮನೆಗೆ ತೆರಳೋದಿಲ್ಲ ಅಂತ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ. UPPSC ಪರೀಕ್ಷೆಗೆ ಸಂಬಂಧಪಟ್ಟಂತೆ ಸರ್ಕಾರ ಏನೋ ನಿರ್ಧಾರವನ್ನ ಹಿಂದಕ್ಕೆ ತೆಗೆದುಕೊಳ್ತು. ಆದರೆ ಪ್ರಿಲಿಮ್ಸ್ ಪರೀಕ್ಷೆ ಆಗಿರುವಂತಹ RO ಮತ್ತು ARO ಎಕ್ಸಾಮ್ಸ್ಗಳೇನಿದ್ದಾವೆ, ಈ ಎಕ್ಸಾಮ್ಸ್ಗಳಿಗೆ ಸಂಬಂಧಪಟ್ಟಂತೆ ನಾವು ಆಯೋಗ ರಚನೆ ಮಾಡ್ತೀವಿ, ಈ ಆಯೋಗ ಯಾವ ಒಂದು ನಿರ್ಧಾರವನ್ನು ಮಾಡುತ್ತೆ ಅದರ ಮೇಲೆ ನಾವು ನಿರ್ಧಾರವನ್ನು ತೆಗೆದುಕೊಳ್ತೀವಿ ಅನ್ನುವಂತಹ ಮಾತನ್ನ ಜಿಲ್ಲಾಧಿಕಾರಿಗಳು ನಿನ್ನೆ ಹೇಳ್ತಾರೆ. ಜಿಲ್ಲಾಧಿಕಾರಿಗಳ ಈ ಮಾತು ಕೇಳ್ತಾ ಇದ್ದಂತೆ ವಿದ್ಯಾರ್ಥಿಗಳಲ್ಲಿ ಆಕ್ರೋಶ ಮತ್ತಷ್ಟು ಹೆಚ್ಚಳ ಆಯಿತು. ನೀವು ಪ್ರಿಲಿಮ್ಸ್ ಎಕ್ಸಾಮ್ಗಳಿಗೆ 2 ಹಂತದಲ್ಲಿ ಪರೀಕ್ಷೆಯನ್ನು ನಡೆಸೋದಾದ್ರೆ ಅದರಲ್ಲಿ ವ್ಯತ್ಯಾಸ ಏನಾಯಿತು, ವಿದ್ಯಾರ್ಥಿಗಳ ಆತಂಕ ದುಗುಡ ಏನು ಅಂತ ನಾವು ನೋಡಿದಾಗ, ನೀಟ್ ಪರೀಕ್ಷೆ ಯಾವಾಗ ಆಯಿತು, ಒಂದೇ ಒಂದು ಕೇಂದ್ರದಲ್ಲಿ ಸರಿಸುಮಾರು 8 ಜನ ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿತಾರೆ. ಇಡೀ ದೇಶದಾದ್ಯಂತ ಸರಿಸುಮಾರು 67 ವಿದ್ಯಾರ್ಥಿಗಳು ಔಟ್ ಆಫ್ ಔಟ್ ಮಾರ್ಕ್ಸ್ಗಳನ್ನು ತೆಗೆದಿದ್ರು. ನೀಟ್ ಪರೀಕ್ಷೆಯಲ್ಲಿ ಒಂದು ಬಹುದೊಡ್ಡ ಅಕ್ರಮ ಆಗಿರುವಂಥದ್ದು ಗೊತ್ತಾಗತ್ತೆ. ಇಲ್ಲಿ UP ಸರ್ಕಾರ ಹೇಳ್ತಾ ಇರುವಂಥದ್ದು ಇಲ್ಲ, ನಾವು ವಿದ್ಯಾರ್ಥಿಗಳಿಗಾಗಿ ಏನು ನಾರ್ಮಲೈಸೇಷನ್ ಅನ್ನುವಂತಹ ಒಂದು ಮೆಥಡ್ ಏನಿದೆ ಅದರ ಮೂಲಕವಾಗಿ ನಾವು ಮಾರ್ಕ್ಸ್ ಕೊಡ್ತೀವಿ, ಯಾರು ವಿದ್ಯಾರ್ಥಿಗಳು ಕಠಿಣ ಪರೀಕ್ಷೆಯನ್ನು ಎದುರಿಸಿದ್ದಾರೆ ಅವರಿಗೆ ನ್ಯಾಯ ಕೊಡ್ತೀವಿ ಅಂತ ಹೇಳ್ತಾ ಇದೆ ನಿಜ.
Okay
ಆದರೆ ನೀಟ್ ಪರೀಕ್ಷೆಯಲ್ಲಿ ಇದೇ ಒಂದು ನಾರ್ಮಲೈಸೇಷನ್ ಏನಿದೆ, ಆ ನಾರ್ಮಲೈಸೇಷನ್ ಮೂಲಕವಾಗಿ ಕೆಲವು ವಿದ್ಯಾರ್ಥಿಗಳಿಗೆ ಅತಿ ಹೆಚ್ಚಿನ ಮಾರ್ಕ್ಸ್ ಕೊಟ್ಟು ಔಟ್ ಆಫ್ ಔಟ್ ಮಾರ್ಕ್ಸ್ ತಗೊಳ್ಳೋದಕ್ಕೆ ಹೆಲ್ಪ್ ಮಾಡಲಾಗಿದೆ ಅನ್ನುವಂತಹ ಒಂದು ಮಾತು ಕೇಳಿಬಂದಿತ್ತು. ಒಂದು ಗಂಭೀರ ಆರೋಪ ಕೇಳಿಬರುತ್ತೆ.
okay
ಸುಪ್ರೀಂ ಕೋರ್ಟ್ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಚಾಟಿ ಬೀಸುವಂತಹ ಕೆಲಸವನ್ನ ಮಾಡಿತ್ತು. ಆ ಒಂದು ರೀತಿಯಲ್ಲಿ ಇಲ್ಲೂ ಕೂಡ ಅಕ್ರಮ ನಡೆಯುತ್ತೆ ಅನ್ನುವಂಥದ್ದು ವಿದ್ಯಾರ್ಥಿಗಳ ಒಂದು ಆರೋಪ. ಯಾಕಂದ್ರೆ ಲಾಸ್ಟ್ ಟೈಮ್ ಬರೆದಂತಹ PCS ಪರೀಕ್ಷೆ ಏನಿದೆ, RO ARO ಪರೀಕ್ಷೆಗಳಲ್ಲೂ ಕೂಡ ಪ್ರಶ್ನೆ ಪತ್ರಿಕೆಗಳು ಲೀಕ್ ಆಗಿದೆ ಅನ್ನುವಂತಹ ಒಂದು ಆರೋಪ ವಿದ್ಯಾರ್ಥಿಗಳಿಂದ ಕೇಳಿ ಬರ್ತಾ ಇದೆ.
okay
ಹೀಗಾಗಿ ಎಲ್ಲಿವರೆಗೆ ಸರ್ಕಾರ ತನ್ನ ನಿರ್ಧಾರದಿಂದ ಹಿಂದೆ ಸರಿಯೋದಿಲ್ಲ, RO ಮತ್ತು ARO ಪರೀಕ್ಷೆಗಳಿಂದ ಇವೆರಡರಿಂದಲೂ ಕೂಡ ಹಿಂದೆ ಸರಿದು, ಆ ನಿರ್ಧಾರದಿಂದ ಹಿಂದೆ ಸರಿದು ಎಲ್ಲಾ ಪರೀಕ್ಷೆಗಳನ್ನ ಒಂದೇ ಹಂತದಲ್ಲಿ ಒಂದೇ ದಿನದಲ್ಲಿ ಎಲ್ಲಿವರೆಗೆ ಸರ್ಕಾರ ನಡೆಸೋದಿಲ್ಲ ಅಲ್ಲಿವರೆಗೆ ನಾವು ಹಿಂದೆ ಸರಿಯೋದಿಲ್ಲ ಅನ್ನುವಂತಹ ಮಾತನ್ನ ವಿದ್ಯಾರ್ಥಿಗಳು ಹೇಳ್ತಾ ಇದ್ದಾರೆ.
okay
ಸರ್ಕಾರ ಈವರೆಗೂ ಕೂಡ ವಿದ್ಯಾರ್ಥಿಗಳ ಒಂದು ಸಮೂಹದ ಜೊತೆಯಲ್ಲಿ ಮಾತನಾಡುವಂತಹ ಕೆಲಸವನ್ನ ಮಾಡಿಲ್ಲ, ವಿದ್ಯಾರ್ಥಿಗಳ ಜೊತೆಯಲ್ಲಿ ಕುಳಿತುಕೊಂಡು ಈ ಸಮಸ್ಯೆಗೆ ಪರಿಹಾರ ಹುಡುಕುವಂತಹ ಕೆಲಸವನ್ನ ಈವರೆಗೂ ಕೂಡ ಮಾಡಿಲ್ಲ. ಈ ಹೋರಾಟ ಮುಂದಿನ ದಿನಗಳಲ್ಲಿ ಮತ್ತಷ್ಟು ತೀವ್ರ ಸ್ವರೂಪ ಪಡೆದುಕೊಳ್ಳುವಂತಹ ಸಾಧ್ಯತೆ ಇದೆ. ಇನ್ನು yogi adityanath ಅವರು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿದ್ಯಾರ್ಥಿಗಳ ಜೊತೆಯಲ್ಲಿ ಮಾತನಾಡ್ತೀನಿ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಯಾವಾಗ ಅವರು ವಿದ್ಯಾರ್ಥಿಗಳ ಜೊತೆಯಲ್ಲಿ ಮಾತನಾಡಿ ಈ ಸಮಸ್ಯೆಗೆ ಪರಿಹಾರವನ್ನು ಕಂಡು.
okay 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 thank you Santosh.